ಬಹಳ ಸಂತೋಷ. ಯಾಕಂದ್ರೆ ಸ್ವಾತಂತ್ರ್ಯ ಬಂದು 80 ವರ್ಷ ಆಗಿದೆ. ರೈತ ಸಂಘಟನೆ ಬಂದು ಕರ್ನಾಟಕದಲ್ಲಿ 40 ವರ್ಷ ಆಗಿದೆ. ಸುಮಾರು ರೈತರು ತ್ಯಾಗ ಬಲಿದಾನದ ಮುಖಾಂತರ ಈ ಟವಲ್ ನಿಮ್ಮ ಹೆಗಲ ಮೇಲೆ ಬಂದಿದೆ. ಯಾಕಂದ್ರೆ ರೈತ ಸಂಘ ಏನು 80ರ ದಶಕದಲ್ಲಿ ಏನು ರೈತರಿಗೆ ತೊಂದರೆ ಆಗ್ತಿತ್ತು, ಲೆವಿ ನೀತಿ ಏನಿತ್ತು, ಎಲ್ಲ ಇಲಾಖೆಗಳಲ್ಲಿ ಮೋಸ ಏನಿತ್ತು, ರಾಜಕಾರಣಿಗಳ ದಲ್ಲಾಳಿಗಳ ಮೋಸದೆಲ್ಲರ ವಿರುದ್ಧ ಸಿಡಿದು 80ರ ದಶಕದಲ್ಲಿ ರೈತ ಸಂಘ ಸ್ಟಾರ್ಟ್ ಆಗುತ್ತೆ. ಅದರ ನೇತೃತ್ವವನ್ನ ನಮ್ಮ ರುದ್ರಪ್ಪನವರು, ನಂಜುಂಡಸ್ವಾಮಿ ಅವರು ವಹಿಸ್ತಾರೆ. ಅಲ್ಲಿಂದ ಇಲ್ಲಿವರೆಗೆ ಸುದೀರ್ಘವಾಗಿ 40-50 ವರ್ಷಗಳ ಕಾಲ ತನ್ನದೇ ಆದ ಒಂದು ಛಾಪನ್ನು ಮೂಡಿಸ್ತಾ ಇವತ್ತು ನಿಮ್ಮ ಊರಿಗೆ ಕಾಲಿಟ್ಟಿದೆ. ಇದರ ಉದ್ದೇಶಗಳು ಯಾವುದೋ ಟವಲ್ ಹಾಕೊಂಡು ನಾವು ಏನೋ ಮಾಡ್ತೀವಿ ಅನ್ನೋದಲ್ಲ. ಇದರ ಹಿಂದೆ ರೈತರ ಧ್ವನಿಯಾಗಿ ನಾವು ರೈತರ ಸಮಸ್ಯೆಗಳನ್ನ, ಹಳ್ಳಿಗಾಡಿನ ಸಮಸ್ಯೆಗಳನ್ನ, ಮಕ್ಕಳ ಸಮಸ್ಯೆಗಳನ್ನ, ಮಹಿಳೆಯರ ಸಮಸ್ಯೆಗಳನ್ನ ಗುರುತಿಸಿ ಸರ್ಕಾರದಿಂದ ಸವಲತ್ತುಗಳು ಯಾವ ತರ ವಂಚನೆ ಆಗ್ತದೆ, ನಮ್ಮ ಹಕ್ಕುಗಳು ಎಲ್ಲಿ ಮೋಸ ಆಗ್ತವೆ, ನಾವು ಯಾಕೆ ಕೇಳ್ತಾ ಇಲ್ಲ, ನಾವು ಯಾರು, ಈ ದೇಶದಲ್ಲಿ ನಮ್ಗೆ ಹಕ್ಕುಗಳೇನಿದೆ, ಪ್ರಜಾಪ್ರಭುತ್ವದಲ್ಲಿ ಮಾತಾಡೋ ಹಕ್ಕು, ಕೇಳೋ ಹಕ್ಕು, ಎಲ್ಲ ಹಕ್ಕುಗಳನ್ನ ಪ್ರತಿಪಾದಿಸದೆ ರೈತ ಸಂಘ. ಕಾನೂನನ್ನ ಇದು ಹೇಳ್ಕೊಡುತ್ತೆ. ಕಾನೂನು ಅಂದ್ರೆ ಏನು, ಕಾನೂನು ಯಾಕೆ ಬೇಕು ಅದು ಮಾತಾಡಬೇಡಿ. ಕಾನೂನು ಹೇಳ್ಕೊಡೋದು ರೈತ ಸಂಘ. ಸುಮ್ಮನೆ ಹೂನಾರಗಳು ಹಾಕೊಂಡು ಹೂ ಕೊಟ್ಬಿಟ್ಟು ಟವಲ್ ಹಾಕ್ಬಿಟ್ಟು ಹೋಗೋದಲ್ಲ. ಇದರ ಹಿಂದೆ ನಿಮ್ಗೆ ಜವಾಬ್ದಾರಿ ಇದೆ. ನೀವು ಯಾವತ್ತು ಒಂದು ಶಾಲಾ ಹಾಕೊಂಡ್ಮೇಲೆ, ಈ ದೀಕ್ಷೆ ತಗೊಂಡ್ಮೇಲೆ ಇದರ ಜವಾಬ್ದಾರಿಗಳು ಇವತ್ತಿಂದ ನೀವು ಸಾರ್ವಜನಿಕ ಕೆಲಸಕ್ಕೆ ನಿಮ್ಮನ್ನ ನೀವು ತೊಡಗಿಸ್ಕೊಂಡಾಗ, ಇಷ್ಟು ನೀವು ಅಲ್ಲಿದ್ರಿ, ನಿಮ್ಮನ್ನ ಕೇಳ್ತಿರ್ಲಿಲ್ಲ. ಇಲ್ಲಿಂದ ಈಚೆಗೆ ಜನ ನಿಮ್ಮನ್ನ ಪ್ರಶ್ನೆ ಮಾಡ್ತಾರೆ, ಟವಲ್ ಹಾಕೊಂಡ್ಮೇಲೆ ಏನಪ್ಪ ಕೆಲಸ ಮಾಡಿದೆ, ಇದ್ರ ನನ್ ತೊಂದರೆ ಆಯ್ತದೆ, ನನ್ ದುಡ್ಡು ಆಗಲ್ಲ. ಇದನ್ನ ಟವಲ್ ಹಾಕೊಂಡ್ರೆ ಉದ್ದೇಶನೇ ನಾನು ಸೇವೆ ಮಾಡ್ತೀನಿ, ಬೇರೆಯವ್ರನ್ನ ಸೇವೆ ಮಾಡೋದು ಹೆಂಗ್ ಕೇಳ್ತೀವಿ ಹಂಗೆ ನಾವು ಸೇವೆ ಮಾಡ್ಬೇಕು. ಟವಲ್ ಹಾಕೊಂಡು ನಮ್ ಕೆಲಸ ಮಾಡ್ಕೊಂಡು ನಮ್ಮನೆ ಮಾಡಿ ಮನೆ ಕೆಲಸಗಳು ಮಾಡಬೇಡ ಅಂತ ಒಂದ್ ವಾರಕ್ಕೋ ಒಂದ್ ತಿಂಗಳಿಗೋ ಒಂದ್ ದಿನ ಸಾರ್ವಜನಿಕ ದೃಷ್ಟಿಗೆ ನಮ್ಮನ್ನು ನಾವು ತೊಡಗಿಸ್ಕೋಬೇಕು. ನಂಜುಂಡಸ್ವಾಮಿ ಹೇಳ್ತಾರೆ, ಸಾಮಾಜಿಕ ಕೆಲಸ ಮಾಡಿದ ಅವನು ಸಾಮಾಜಿಕ ಕಸ ಆಗ್ತಾನೆ ಅಂತ. ನಾವು ಇವತ್ತು ಯಾಕೆ ಪ್ರಪಂಚ ಕೆಟ್ಟವರಿಂದಲೇ ಹಾಳಾಗಿರೋದು, ಎಲ್ಲನೂ ಕೇಳ್ಕೊಂಡು ನೋಡ್ಕೊಂಡು ನಾವು ಪಾಡನಾಗಿ ತಲಾ ಬೋಗ್ಸ್ಕೊಂಡು ಕೂತೀವಿ, ನಮ್ಮಿಂದ ಹಾಳಾಗಿರೋದು, ಕೆಟ್ಟವರಿಂದಲ್ಲ. ಎಷ್ಟು ಜನ ಕೆಟ್ಟವರಿದ್ದಾರೆ ನಿಮ್ಮೂರಲ್ಲಿ? ಎಷ್ಟು ಜನ ರಾಜಕಾರಣಿಗಳಿದ್ದಾರಪ್ಪ ನಿಮ್ಮೂರಲ್ಲಿ? ಬಿಜೆಪಿ ಕಾಂಗ್ರೆಸ್ ದಳದಿಂದ ಎಷ್ಟು ಜನ ಇದ್ದಾರೆ ಲೀಡರ್ಗಳು?
ಇಬ್ರು ಮೂರು ಸೀಟ್ ಸರ್.
ಇಬ್ರು ಮೂರು ಸೀಟು. ನೀವೆಷ್ಟು ಜನ ಇದ್ದಾರೆ?
ಸರ್, ನೂರ ಸಾವಿರಾರು ಜನ.
ಮತ್ತೆ ನೀವು ಸರಿ, ಅವ್ರು ಸರಿ ಆಗಾರ, ನಮ್ಮಿಂದ ಎಡವಟ್ಟಾಗ್ತಾರದು.